ಮಾತಾಡಿದ್ರೆ ಹೋಗಬಾರ್ದು ಸಿದ್ಲಿಂಗನ್ನ ಹುಸಿ,
ಬರ್ಲಿ ಪ್ರಾಸಿಂಗ
ಪೆನ್ನಿನಾಗ ಬರೆಯಾಕ ಬೇಕ ಮಸಿ,
ಬಿತ್ತಾಕ್ರಿಪ್ಪ.
ಬಿತ್ತಾಕ ಬೇಕ ಭೂಮಿ ಹಸಿ. ಈ ಸಿರುಗೂರು ಮಾಸ್ತರ್ ಜೋಡಿ ಹಾಡಿಕೆ ಮಾಡ್ಬೇಕಾದ್ರೆ ಬಾಳ ಪಚ್ಚ ಬೇಕು ನಿನ್ನ ಚಟ್ಟಿ ಕಚ್ಚಿ. ನೀವೇನ್ ಮಾತಾಡ್ತೀರಿ ಮಾತಾಡ್ರಿ, ನೀವು ಸತ್ಯ ಸಿದ್ಧರು ಸಿದ್ಧಾರ್ಥಿ ಮಾತಾಡ್ರಿ ಅಥವಾ ವಿಷಯಕ್ಕೆ ಮಾತಾಡ್ರಿ, ಪ್ರಾಚೀನ ಮಾತು ಮಾತಾಡಿದ್ರಿ.
ಹೌದ್ ಹೌದ್ ಹೌದು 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 ಹೌದು.
ಪ್ರಾಚೀನ ಮಾತು ನೀ ಏನ್ ಮಾತಾಡ್ತೀರ, ನಿನಗೊಂದು ಹೆಚ್ಚು ಮಾತಾಡಿ ಮಂಗಳಾರತಿ ಮಾಡ್ಲಿಕ್ಕ ಈ ಹಾಲು ಸಿರುಗೂರು ಹನುಮಂತ ಮಾತಾಡ್ತಾರೆ ಕರಿಬೇಡ. ಯಾಕ ಬಹಳ ಚಂದ ನಮ್ಮ ಕಮಿಟಿಯವರು ಒಂದು ವಿಷಯವನ್ನು ಪ್ರತಿಪಾದನೆ ಮಾಡಿದ್ರು.
ಚೌಕಟ್ಟು ಹಾಕಿ ಕೊಟ್ಟದ್ರಿಪ್ಪ.
ಆ ಇವತ್ತು ಪ್ರಶ್ನೆ ನೋಡ್ರಿ, ಅವರು ಹೇಳ್ಯಾರ, ಈಗಾಗಲೇ ನಿರ್ಣಯಕ್ಕೆಲ್ಲ ಗೊತ್ತದ. ಆ ಪ್ರಶ್ನೆಗಳ ಹುಡುಕ್ಯಾಡಕ ಮೂರು ಗಂಟೆ ತನಕ ಟೈಮ್ ಅದ.
ಹೌದು.
ಅದಕ್ಕೆ ಮತ್ತೊಂದು ಮಾತು ಹೇಳಿದ್ರು ಅವರು,
ಏನಂತ ಹೇಳಿದ್ರಿಪ್ಪ?
ಆ ಚರ್ಚಾ ರೂಪವಾಗಿ ಹಾಲು ಮತದೊಳಗೆ ಸಿದ್ಧರು ಆಗಿರ್ತಕ್ಕಂಥ ಒಂದು ಭಂಡಾರ, ಒಂದು ಜಾಡಿ, ಕಂಬಳಿ, ಎರಡೂ ವಿಷಯಗಳನ್ನು ಒಬ್ಬರು ಒಂದು ಹಿಡಿದು ಒಬ್ಬರು ಒಂದ ಹಿಡ್ಕೊಂಡು ಮಾತಾಡ್ರಿ ಅಂದಾರ.
ಹೌದು ಹೌದು ಹೌದು. ಮಾತಾಡ್ರಿ ಅಂದಾರ.
ನಾವು ಸರ್ಜಾಡಿ ಕಲಾವಂತರು, ಯಾಕಂದ್ರೆ ನಮ್ಮ ಪಾಳ್ಯದಾಗ ಪಾಲ ಮಾಡಿಬಿಟ್ರೆ ಹಿಡ್ಕೋತಾರ ಅಂತ ತಿಳ್ಕೊಂಡಿದ್ವಿ.
ಹೌದು
ಅವರು ಮಾತ್ರ ಮುಂದೆ ನುಗ್ಸೋದ್ ಮಾಡಿಬಿಟ್ರು.
ಹೌದು ಹೌದು ಹೌದು
ಅದಕ್ಕೆ ಇವತ್ತು ಸತ್ಯ ಸಿದ್ಧರ ಸಿದ್ಧಾಂತ ಒಳಗ ಇವತ್ತು ನಾವು ಯಾವ್ದು ಹಿಡಿದು ಮಾತಾಡೋದಪ್ಪ ಅಂದ್ರೆ ಏನನ್ನ ಕಂಬಳಿ.
ಹೌದು ಹೌದು
ಕಂಬಳಪ್ಪ ಇದು ಕಂಬಳು, ಸತ್ಯ ಸಿದ್ಧರ ಕಂಬಳು, ಹಾವಾಗಿ ಹರಿದಾಡಿದ ಕಂಬಳು, ಇದು ಚೋಳಾಗಿ ತುಂಬಿದ ಕಂಬಳು, ಬೆಂಕಿಯಾಗಿ ಉರಿದಾದ ಕಂಬಳು, ಇದು ಬೀಸಾಡಿ ಮಳೆ ಕರೆದ ಕಂಬಳು.
ಹೌದು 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 ಹೌದು
ಕಂಬಳಪ್ಪ ಇದು ಕಂಬಳು, ನಮ್ಮ ಸತ್ಯ ಸಿದ್ಧರ ಕಂಬಳು.
ಹೌದು ಹೌದು ಹೌದ್ರಿ ಸರ.
ಮೂಲ ಕಂಬಳಿ ಎಲ್ಲಿ ಹುಟ್ಟಿತು?
ಎಲ್ಲಿ ಹುಟ್ಟ್ಯದ್ರಿಪ್ಪ?
ಕೈಲಾಸದೊಳಗ ಮೂರು ಮಂದಿ ಮುನಿಗಳು,
ಹೌದು. ಯಾರ್ಯಾರಿಪ್ಪ ಅವರು?
ಅಗ್ನಿ ಮುನಿ, ಉದಕ ಮುನಿ, ವಾಯು ಮುನಿ.
ಇವ್ರು ಮೂರು ಮಂದಿ ಕೂಡ್ಕೊಂಡು
ಮೂರು ಮಂದಿ ಮುನಿಗಳ ರೋಮ
ರೋಮ್ ಅಂದ್ರ
ಕೂದಲದಿಂದ ಕೈಲಾಸದೊಳಗ ಪ್ರಪ್ರಥಮವಾಗಿ ಅಗ್ನಿ ಮುನಿ, ಉದಕ ಮುನಿ, ವಾಯು ಮುನಿ ಅಂತಕ್ಕಂಥ ಮೂರು ಮಂದಿ ಮುನಿಗಳನ್ನ ಕರೆಸಿ ಅವುಗಳ ರೋಮದಿಂದ ಬ್ರಹ್ಮ ಬೇಜ ಹಾಕಿದ, ನಾರದ ಲಾಳಿ ಒಗದ, ಎಷ್ಟೋ ಕಂಬಳಿ ನೇದ ಪತ್ತಂಬಳ ಕೈಲಾಸದೊಳಗ.
ಹೌದ್ ಹರಿಸಿ ಹೌದ್ ಹೌದು.
ಯಾವ್ಯಾವ ಕಂಬಳಿ ಹುಟ್ಟಿದು?
ಯಾವ್ಯಾವ್ರಿಪ್ಪ?
ಹೋಮದ ಕಂಬಳಿ, ನೇಮ ಕಂಬಳಿ, ಮಲ್ಲ ಕಂಬಳಿ,
ಹೌದು ಹೌದು ಹೌದ್ರಿ ಸರ.
ಮೂರು ಕಂಬಳಿ ಹುಟ್ಟಿದು.
ಹೌದ್
ಹೋಮದ ಕಂಬಳಿ ನನ್ನಪ್ಪ ಯೋಗಿನಾಥ ಮೋಕ್ಷಿದ್ದ ತಗೊಂಡು ಬಂದ.
ಹೌದ್.
ಮಲ್ಲ ಕಂಬಳಿಯನ್ನ ಎಷ್ಟೋ ಸಿದ್ಧರು ತಾವು ಮಾಡಿರ್ತಕ್ಕಂಥ ಕಾಯಕದ ಮೇಲೆ ಅವ್ರಿಗೆ ಕೊಟ್ಟಾರ.
ಇನ್ನು ನೇಮಗ ಮಾಡ್ರಿಪ್ಪ.
ನೇಮ ಕಂಬಳಿ ಕೈಲಾಸದೊಳಗ ಪಾರ್ವತಿ ಲಗ್ನದೊಳಗು ನೇಮಕ್ಕೆ ಬಂದದ. ಈಗ ಕಲಿಯುಗದೊಳಗ ಹದಿನೆಂಟು ಜಾತಿ ಪಂಗಡಿ ಮನಿ ಒಳಗೆಲ್ಲ ನೇಮಕ್ಕಾಗಿ ಸದ್ಯಕ್ಕೆ ನೇಮ ಕಂಬಳಿ ಮನೆಯಾಗದ.
ಹೌದ್ ಹೌದು ಹೌದು ಎಲ್ಲಾರ ಮನೆಯೊಳಗ ಅದಾವ್ರಿ.
ಇದು ಕಂಬಳಿ ಮಾಡಿರ್ತಕ್ಕಂಥ ಪವಾಡ.
ಕಂಬಳಿ ಹೆಂಗ್ ಹುಟ್ಟಿತ ಅನ್ನೋದು ಹೇಳಿದ್ವು.
ಕಂಬಳಿ ಹೆಂಗ ಹುಟ್ಟುತ್ತ, ಎಷ್ಟು ನಮನಿ ಕಂಬಳಿ ಅದಾವ, ಯಾವ ಕಂಬಳಿ ಯಾರಿಗೆ ಬಂತು, ಮುಂದಿನ ಸಂದಿಗೆ ವಿಷಯ ನಿಮ್ಮದು ಭಂಡಾರದ ವಿಷಯ ತೆಗೆದ್ರ
ಹೌದ್. ಹೆಂಗ ಆಗ್ಬೇಕ್ರಿಪ್ಪ?
ಸತ್ಯ ಸಿದ್ಧರು ಮಾಡಿರ್ತಕ್ಕಂಥ ಇವತ್ತು ಭಂಡಾರ ಕಂಬಳಿ ಎರಡು ಶ್ರೇಷ್ಠವಾದ ದುನಿಯಾ ಅದಾವು ಹಾಲು ಮತದೊಳಗ.
ಹಾಲು ಮತದೊಳಗ. ಹೌದ್.
ಅಂತ ಇವತ್ತು ಕಂಬಳಿ
ಅಲ್ಲಗಳನ್ನು ಮಾತಾಡುದಿಲ್ಲ, ಯಾವ್ದ ಏನು ಪವಾಡ ಮಾಡೈತೆ ಅನ್ನೋದು ಹೇಳುದದ.
ಹೇಳುದದ.
ಹೌದ್.
ಯಾಕ ನನ್ನಪ್ಪ ಯೋಗಿನಾದ ಮೋಕ್ಷಿದ್ದ ಕೈಲಾಸ ಬಿಟ್ಟು ಬರೋತ್ತಾಗ ಇಟ್ಟಂಗಿ ಆದೊಳಗ ಬರಗಾಲ ಬಿದ್ದಿತ್ತು.
ಹೌದ್. ಹೌದ್.
ದನ ಕರಿಗೆ ಮೇವು ಇಲ್ಲ, ಊರು ಜನರೆಲ್ಲ ಕಣ್ಣೀರ್ ಹಾಕುವಂತ ಪ್ರಸಂಗ.
ತೊಂದ್ರೆ ಆಗತ್ತಿತ್ತು.
ದನ ಕರಿಗಳಿಗೆ ಮೇವು ಇಲ್ಲಕ್ಕಾಗಿ ದನ ಕರ ಸಾಯ್ಲಕತ್ತಿದ್ದು.
ಹೌದ್.
ಈ ಕಲಿಯುಗದೊಳಗ ಮಹಾಪುರುಷರು ಇಳದಂಗಾಗ್ಯದ, ಮಳಿ ಬೆಳೆ ಹಾಳಾಗಿ ಹೋಗ್ಯದಪ್ಪ.
ಹೌದ್.
ಇದರಿಂದ ಸರ್ವನಾಶ ಆಗ್ಲಕತ್ತು. ಸಮಯದೊಳಗ ಯೋಗಿನಾದ ಮೋಕ್ಷಿದ್ದ ಕೈಲಾಸದಿಂದ ಭೂಲೋಕಕ್ಕೆ ಬರ್ತಿದ್ದ.
ಅಲ್ಲಿಂದ ಹಾದು ಹೊಂಟಿದ್ದ. ಹೌದ್.
ಅವಾಗ ತರ ಇಲ್ಲಿ ಅವ್ರ ಮಹಾತ್ಮರು ಹೊಂಟಾರ ಕೇಳೋಣ ಅಂತ ಹೇಳಿದ್ರು.
ಹೌದ್.
ಯಪ್ಪ, ಎಷ್ಟೋ ಮೂರು ವರ್ಷಗಳ ಕಾಲ ಆತು ದನ ಕರಿಗೆ ಮೇವು ಇಲ್ಲ, ನೀರಿಲ್ಲ, ಮಳಿ ಅಂತೂ ಮೂರು ವರ್ಷ ಆತ ಹಾಗೇ ಇಲ್ಲ, ಮಳಿ ಯಾವಾಗ ಬರ್ತದ ಅಂತ ಕೇಳಿದ್ರು ಮಹಾಪುರುಷರಿಗೆ.
ಹೌದ್. ಹೌದ್ ಹೌದ್ ಹೌದ್ರಿ ಸರ.
ಅವಾಗ ಯೋಗಿನಾದ ಮೋಕ್ಷಿದ್ದ ಹೇಳ್ತಾನ, ನೀವು ಭಗವಂತನಲ್ಲಿ ನಂಬಿಕೆ ನಡೆದ ನಮ್ರತೆಯಿಂದ ಬೇಡಿದ್ರ ಮೂರ ಗಳಿಗೆ ಒಳಗ ಮಳಿ ಬರ್ತದ ಅಂತ ಹೇಳಿದ.
ಏನಂತ್ರಿಪ್ಪ? ಹೌದು ಹೌದು.
ಅದಕ್ಕೆ ಏನು ಮಾಡಬೇಕಂತೇಳಿ ಭಗವಂತಗ ಕೇಳ್ರು, ಭಕ್ತಿಯಿಂದ ಭಗವಂತಗ ನಡ್ಕೋರಿ ಮತ್ತ ಊರು ಜನರೆಲ್ಲ ದೇವರಿಗೆ ಬೇಡ್ಕೊಂಡ್ರು.
ಹೌದು ಹೌದು.
ಬೇಡ್ಕೊಂಡು ಮುಂದೆ ಮೂರು ಗಳಿಗೆ ಒಳಗ ಯೋಗಿನಾದ ಮೋಕ್ಷಿದ್ದ ಕಂಬಳಿ ಬೀಸಿದ್ದ ಹೇಳದೊಳಗ ಮಳಿ ಕರೆದಿರ್ತ.
ಹೌದು ಹೌದು.
ಅಟ್ಟೇ ಅಲ್ಲ, ಸಿದ್ಧ ಮಾಳಿಂಗರಾಯ ಯಾವ ಬೀರದೇವರ ಶಿಷ್ಯ ಆಗಿರ್ತಕ್ಕಂಥ ಮಾಳಿಂಗರಾಯ ನನ್ನಪ್ಪ ಕ್ವಾನೂರು ಮಠದ ಮುಂದೆ ನದಿ ದಾಟುವಾಗ ಇಪ್ಪತ್ನಾಲ್ಕು ಸಾವಿರ ತನ್ನ ಜೋಡಿ ಇರ್ತಕ್ಕಂಥ ಶಿಷ್ಯರನ್ನ ತುಂಬಿದ ಹೊಳೆಯೊಳಗ ಕಂಬಳಿ ಹಾಸ್ಕೊಂಡು ಕರ್ಕೊಂಡು ಹೋಗ್ಯಾನ.
ಹೌದು. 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 ಹೌದು ಹೌದು. ಇದು ಕಂಬಳಿ ಪವಾಡ.
ಇದು ಕಂಬಳಿ ಪವಾಡ.
ಹೌದು.
ಬರೇ ಇತ್ತಾಲಿ ಇನ್ನ ಎಷ್ಟ ಮಂದಿ ಸತ್ತವ್ರನ್ನ ಜೀವಂತ ಮಾಡ್ಯಾದ, ಮುಣಗವ್ರನ್ನ ಎಬ್ಸ್ಯಾದ, ತುಂಬಿದ ಹೊಳೆಯೊಳಗ ಕುಣಿಸ್ಕೊಂಡು ದಡ ಸೇರ್ಸ್ಯದ.
ಏನೇನು ಮಾಡ್ಯದ ಅನ್ನೋದು ಮುಂದಿನ. ಹೌದು.
ಅಂತ ಸತ್ಯ ಸಿದ್ಧರ ಕಂಬಳಿ ಇನ್ನೂ ಏನೇನು ಮಾಡಿದಂತಕ್ಕಂಥದ್ದು ಮುಂದಿನ ಸಂದಿಗೆ ಸವಿಸ್ತಾರವಾಗಿ ಮಾತಾಡುತ್ತಾ ಹೇಳುತ್ತಾ.
ಹೌದು. ಹೇಳುತ್ತಾ ಹೌದು.
ಯಾಕಪ್ಪ ಅಂತಂದ್ರ ಆ ನಮ್ಮ ಸಿದ್ಧಲಿಂಗಣ್ಣವರು ಬಹಳ ಚಂದ. ಇವರು ಆ ಯಾರು ಕಲಿತ ಹಾಡವ್ರಲ್ಲ ಅವ್ರು ಸ್ವಂತೆ ಎಲ್ಲ ಇವ್ರು.
ಹಾ ಹಾ ಹಾ
ಯಾಕಂದ್ರ ಮಾಳಿಂಗರಾಯ ಮೋಕ್ಷ ಇವರೇ ತಯಾರು ಮಾಡಿದವ್ರ ಗತೆ ಹೇಳಕತ್ಯಾರ ಇವ್ರು.
ಹಾ ಕಾಪಿ ಯಾರ್ದು ಮಾಡಲತ್ರಿಪ್ಪ?
ಹಾ, ಯಾರು ಕಾಪಿ ಮಾಡಕಲ್ಲ, ಹಿಂದೆ ಐತನಂತಾನೆ ಇವತ್ತು ನಡೆದತಿ, ಹಿಂದೆ ಐತನಂತನ ಮುಂದ ಆಗುದದ.
ಹಾ ಹೌದು ಹೌದ್ರಿಪ್ಪ.
ಅದಕ್ಕೆ ಇವತ್ತು ಸತ್ಯ ಸಿದ್ಧರ ಸಿದ್ಧಾಟಿಕೆಯನ್ನ ನೀವು ಮಾತಾಡಿ, ಮಾತಾಡಕ್ಕೆ ನಮಗ್ ಸಿಟ್ಟಿಲ್ಲ.
ಹೌದು ಹೌದು.
ನೀವು ಮಾತಾಡ್ರಿ ಕರೆ ನಿಮ್ಮ ಮಾತ ಹೊಟ್ಟೆ ಘಾತ ಆಗಬಾರ್ದು.
ಮಾತಾಡಿದ್ರೆ ಹೋಗಬಾರ್ದು ಉಸಿ.
ಮಾತಾಡಿದ್ರೆ ಹೋಗಾಗ ಬರ್ಯಾಕ ಬೇಕ ಮಸಿ.
ಮಸಿ ಮಸಿ.
ಮಾತಾಡಿದ್ರೆ ಹೋಗಬಾರ್ದು ಸಿದ್ಧಲಿಂಗಣ್ಣ ಹುಸಿ.
ಬರ್ಲಿ ಪ್ರಾಸಿಂಗ
ಪೆನ್ನಿನಾಗ ಬರ್ಯಾಕ ಬೇಕ ಮಸಿ,
ಬಿತ್ತಾಕ್ರಿಪ್ಪ.
ಬಿತ್ತಾಕ ಬೇಕ ಭೂಮಿ ಹಸಿ. ಈ ಸಿರುಗೂರು ಮಾಸ್ತರ್ ಜೋಡಿ ಹಾಡಿಕೆ ಮಾಡ್ಬೇಕಾದ್ರೆ ಬಾಳ ಪಚ್ಚಿ ಬೇಕು ನಿನ್ನ ಚಡ್ಡಿ ಕಸಿ.
ಹೌದು ಹೌದು
ಯಾಕಂದ್ರೆ ನಿನ್ನ ಪ್ರಾಸ ಬರ್ಯನಂತ ನಿನಗೆ ಹೇಳತ್ತಾನೆ ಜರ, ಇದನ್ನ ಕೇಳಿದ್ರೆ ನಿಂಗೂ ಜರ ತ್ರಾಸ ಆಗ್ತದೆ.
ಹೌದು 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 ಹೌದು
ನೀವೇನು ಮಾತಾಡ್ತೀರಿ ಮಾತಾಡ್ರಿ, ನೀವು ಸತ್ಯ ಸಿದ್ಧರು ಸಿದ್ಧಾರ್ಥಿ ಮಾತಾಡ್ರಿ ಅಥವಾ ವಿಷಯಕ್ಕೆ ಮಾತಾಡ್ರಿ, ಪ್ರಾಚೀನ ಮಾತು ಮಾತಾಡಿದ್ರಿ, ಪ್ರಾಚೀನ ಮಾತು ನೀ ಏನು ಮಾತಾಡ್ತೀರ ನಿನಗೊಂದು ಹೆಚ್ಚು ಮಾತಾಡಿ ಮಂಗಳಾರತಿ ಮಾಡ್ಲಿಕ್ಕ ಈ ಹಾಲು ಸಿರುಗೂರು ಹಣಮಂತ ಮಾತಾಡ್ತಾರೆ ಕರಿಬೇಡ.
ಹೌದು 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 ಆ
ನೀ ಏನು ಮಾತಾಡ್ತಿ ಮಾತಾಡು ಪ್ರಾಸ, ನಿನಗ ಒಳಗಾಗಿ ಅಂದ್ರ ಇವತ್ತು ಹಾಲು ಸಿರುಗೂರು ಹಣಮಂತ ಮಾಸ್ತರ್ ನೀ ಕರಿಬೇಡ.
ಹೌದು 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 ಹೌದು
ಏನ ನೀ ಮಾತಾಡು ಮಾತಿಗೆ ಮತ್ತಿದ ನೀ ಏನು ಮಾತಾಡತ್ತಿದ್ರ ಆ ಮಾತಿ, ನೀ ಪ್ರಾಸ ಮಾತಾಡು, ಸಿದ್ಧಾರ್ಥಿ ಮಾತಾಡು, ಅದಕ್ಕೇನು ಬಹಳ ಏನು ಮಾತನಾಡಲಾರ್ದೆ.
ಹೌದು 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 ಹೌದು.
ಹೊಸ ಆ ಮಹಾತ್ಮರು ಮಧುವಣ ಮುತ್ಯಾರ ಒಂದು ಮಾತು ಹೇಳಿದ್ರು, ತಿಳ್ಕೊಂಡವನಿಗೆ ಹೇಳಕ್ ಬರ್ತದ, ಕಳ್ಕೊಂಡವನಿಗೆ ಹೇಳಕ್ ಬರಂಗಿಲ್ಲ.
ಏನಂತ್ರಿಪ್ಪ? ಕಪ್ಪ ತಿಂದವ್ರಿಗಟ್ಟ.
ಕಬ್ಬ ತಿಂದವ್ರಿಗೆ ರುಚಿ ಗೊತ್ತಾಗ್ತದ, ಸಿಪ್ಪಿ ತಿಂದವ್ರಿಗೆ ಬಾಯಿ ನೋವಾಗ್ತದ.
ಹೌದು.
ಅದಕ್ಕ ಏನು ಬಹಳ ಮಾತನಾ.
ಬಾಳೇನು ಮಾತನಾಡಲಾರ್ದೆ.